ರಾಜಸ್ವ ಸಂಗ್ರಹದಲ್ಲಿ ರಾಜ್ಯಕ್ಕೆ ಬೆಂಗಳೂರು ಬಿಟ್ಟರೆ ಮಂಗಳೂರು ಎರಡನೇ ಸ್ಥಾನದಲ್ಲಿದೆ. ಬಂಡವಾಳ ಹಾಕಿದಷ್ಟು ಹೆಚ್ಚು ಆದಾಯ ತರುವ ಜಿಲ್ಲೆ ಇದು. ಕಾನೂನು ಸುವ್ಯವಸ್ಥೆ, ಸಹೋದರತ್ವ ಕಾಪಾಡಿಕೊಂಡರೆ ಮಂಗಳೂರು ಬೆಳೆಯುವ ಮಟ್ಟವನ್ನು ಊಹಿಸಲು ಸಾಧ್ಯವಿಲ್ಲ ಎಂದು ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಇವರು ಪುತ್ತೂರಿನ ದರ್ಬೆ ಸಮೀಪ ವಾಣಿಜ್ಯ ತೆರಿಗೆಗಳ ಇಲಾಖೆಯ ಸ್ಥಳೀಯ ಸರಕು ಮತ್ತು ಸೇವಾ ತೆರಿಗೆ ಕಚೇರಿ ಇನ್ನೂರ ಅರವತ್ತೈದು, ಲೆಕ್ಕ ಪರಿಶೋಧನೆ ಕಚೇರಿ ಹಾಗೂ ಜಾರಿ ವಿಭಾಗದ ಕಚೇರಿಗಳ ವಾಣಿಜ್ಯ ತೆರಿಗೆ ಭವನವನ್ನು ಉದ್ಘಾಟಿಸಿ ಮಾತನಾಡಿದರು. ಪುತ್ತೂರು ಶಾಸಕರ ಕಾರ್ಯವನ್ನ ಈ ಸಂದರ್ಭದಲ್ಲಿ ಶ್ಲಾಘಿಸಿದ್ದಾರೆ.
ಕಟ್ಟಡ ಶಿಥಿಲ ಆಗಿ, ಸೋರಿಕೆಯಾಗಿ ಮತ್ತು ಅದರಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲದೆ ಹೋದರೆ ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿಯ ಅಥವಾ ಅಧಿಕಾರಿಯ ಕೆಲಸ ಮಾಡೋದು ಒಂದು ಏನು ಅವರ ಒಂದು ಉತ್ಪಾದಕತೆ ಇರ್ತದೆ ಅಥವಾ ಅವರ ಏನೋ ಒಂದು ಎಫಿಷಿಯನ್ಸಿ ಇರ್ತದೆ, ಅದು ಕೂಡ ಕಮ್ಮಿ ಆಗೋಗ್ತದೆ. ಯಾಕಂದರೆ ವಾತಾವರಣನೇ ಒಂದು ರೀತಿ ಅವರನ್ನು ಕುಗ್ಗಿಸ್ತದೆ. ಅದರಿಂದ ಒಂದು ಒಳ್ಳೆಯ ಕಟ್ಟಡ ನಿರ್ಮಾಣ ಆಗುವಂಥದ್ದು, ಕಚೇರಿಗಳ ನಿರ್ಮಾಣ ಆಗೋದು ಭಾಳ ಮುಖ್ಯ. ಅದರಿಂದ ಈ ಕಟ್ಟಡ ಇಲ್ಲಿ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಬಹಳ ಒಂದು ಹೆಮ್ಮೆಯ ವಿಷಯ. ಹೊಸ ಕಟ್ಟಡ ಬಂದಿದೆ. ಇದಕ್ಕೆ ಇದೆಲ್ಲ ಆಗೋದಕ್ಕೆ ನಮ್ಮ ಇಲ್ಲಿಯ ಸ್ಥಳೀಯ ಶಾಸಕರು ಕೂಡ ಭಾಳ ಮುಖ್ಯ ಒಂದು ಅವರು ಜವಾಬ್ದಾರಿ ತಗೊಂಡು ಇದನ್ನು ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತನಾಡಿಸಿ ಇದಕ್ಕೆ ಅನುಮೋದನೆ ತಗೊಂಡು ಬಂದು ಇವತ್ತು ಮಾಡಿಸ್ಕೊಟ್ಟಿದ್ದಾರೆ. ನನ್ನ ಶಾಸಕರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅವರು ಎಲ್ಲ ಕಡೆ ಯಾವಾಗಲೂ ಅಭಿವೃದ್ಧಿಯ ಪರ. ಅವರೆಲ್ಲ ಮಂತ್ರಿಗಳ ಹತ್ರ ಮತ್ತು ಮುಖ್ಯಮಂತ್ರಿ ಹತ್ರ ಹೋಗಿ ಯಾವ್ಯಾವ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಎಲ್ಲವದ್ರೂ ಮಾಡ್ಕೊಳ್ಳೋದ್ರಲ್ಲಿ ಬಹುಶಃ ಭಾಳ ಮುಂಚೂಣಿಯಲ್ಲಿರುವಂಥವ್ರು ಅಂತ ಹೇಳಿದ್ರೆ ನಮ್ಮ ಅಶೋಕ್ ರೈ ಅಂತ ಹೇಳಿದ್ರೆ ತಪ್ಪಾಗಿರಲ್ಲ. ಅಂದರೆ ಒಂದು ಉತ್ಸಾಹ ಇದೆ, ಹೋಗಿ ಕೆಲಸ ಮಾಡಿಸ್ಕೋಬೇಕು, ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ನಮ್ಮ ಜಿಲ್ಲೆ ಒಳ್ಳೇದಾಗಬೇಕು ಅಂತ ಹೇಳಿ ಒಂದು ಸಿಕ್ಕುವಂಥ ಅವಕಾಶ ಅದು ಸಿಕ್ಕಿದಾಗ.